ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ InduPetskannada channel. ದಯವಿಟ್ಟು ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಬನ್ನಿ ಸ್ನೇಹಿತರೆ, ಹೊಸ ವಿಡಿಯೋ ನೋಡೋಣ. ನೋಡಿ ಸ್ನೇಹಿತರೆ, ನೀವು ನೋಡ್ತಾ ಇರುವ ಹಾಗೆ ಇದು ಮೇಲು ಪಪ್ಪಿಯ ಫಾದರ್, ಇದು golden retriever. ಇದು ಪಪ್ಪಿಯ ಮದರು, ರಿಚ್ ಗೋಲ್ಡಲ್ಲೇ ಇದೆ. ಎರಡು ಕೂಡ ರಿಚ್ ಗೋಲ್ಡಲ್ಲೇ ಇದೆ. ಫಾದರ್ ಮದರ್ ತುಂಬ ಚೆನ್ನಾಗಿದೆ. ರಿಚ್ ಗೋಲ್ಡ್ ಪಪ್ಪಿ ಬೇಕು ಅನ್ನೋರು ಈ ಪೇರೆಂಟ್ಸ್ನ ಪಪ್ಪಿ ಬೈ ಮಾಡ್ಬೋದು. ನೋಡಿ ಫಿಮೇಲ್ ಎಷ್ಟು ಆ್ಯಕ್ಟಿವ್ ಆಗಿದೆ ಅಂತ. ಮೊದಲು ನಿಮಗೆ ಪೇರೆಂಟ್ಸ್ ಫೋಟೋನ ಹಾಕಿದೆ ನೋಡಲಿ ಅಂತ. ಪಪ್ಪಿ ನಿಮಗೆ ಮೇಲ್ ಪಪ್ಪಿ ಇದೆ ಮತ್ತು ಫಿಮೇಲ್ ಪಪ್ಪಿ ಕೂಡ ಅವೈಲೇಬಲ್ ಇದೆ. ಪಪ್ಪಿ ತುಂಬ ಚೆನ್ನಾಗಿದೆ. ಪಪ್ಪಿಗೆ ಕೇವಲ 29 ದಿನ. ನಿಮಗೆ ಪಪ್ಪಿ 35 ದಿನಕ್ಕೆ ಸಿಗುತ್ತೆ. ಪಪ್ಪಿ ಬೇಕು ಅನ್ನೋರು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಪಪ್ಪಿಯ ಪ್ರೈಸ್ ಬಂದು ಮೇಲ್ ಪಪ್ಪಿಗೆ 13,000, ಫೀಮೇಲ್ ಪಪ್ಪಿಗೆ 11,000 ಅಂತ ಹೇಳಿದ್ದಾರೆ. Golden retriever puppy purchase ಮಾಡುವಂಥವ್ರು ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ನೋಡಿ, ಮರಿ ಲಿಟ್ರಾಗಿ ಜಾಸ್ತಿ ದಿನ ಆಗಿಲ್ಲ, 29 ದಿನ ಆಗಿದೆ. 35-40 ದಿನಕ್ಕೆ ತೊಗೊಂಡ್ರೆ ಒಳ್ಳೆಯದು. ಹಾಗೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.